ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ news media three sixty three ಚಾನೆಲ್ಗೆ ಸ್ವಾಗತ. ನಾನು darshanshastri. ವೀಕ್ಷಕರ, ಹಿಂದಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ವರ್ಷ ಫಲವನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಕನ್ಯಾ ರಾಶಿ ಆದ ನಂತರ ಬರುವಂಥದ್ದು ತುಲಾ ರಾಶಿ. ಬರೋ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ತುಲಾ ರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲವನ್ನು ಕೊಡ್ತಾ ಇದ್ದಾವೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡ್ತಾ ಇದ್ದಾವೆ, ಏನು ಪರಿಹಾರಗಳನ್ನ ಮಾಡ್ಕೋಬೇಕು, ಈ ಎಲ್ಲಾ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ತುಲಾರಾಶಿ, ನಿಮ್ಮದು ತುಲಾರಾಶಿಯಾಗಿದ್ದಲ್ಲಿ ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮೇ ತಿಂಗಳ ತನಕ ನಿಮ್ಮ ರಾಶಿಗೆ ಎಂಟನೇ ರಾಶಿಯಲ್ಲಿ ಗುರು ಸ್ಥಿತನಾಗಿರ್ತಾನೆ. ಅಂದ್ರೆ ಫಲಗಳನ್ನು ನೋಡೋದಾದ್ರೆ ಹಣ ಬರ್ತಾ ಇರುತ್ತೆ, ಅದೇ ರೀತಿ ಖರ್ಚು ಕೂಡ ಆಗ್ತಾ ಇರುತ್ತೆ. ಉಪಯೋಗ ಆಗುವಂತಹ ಕೆಲಸಕ್ಕೆ ಖರ್ಚು ಮಾಡ್ತಾ ಇರ್ತಾರೆ ಹೊರತು ಯಾವುದೇ ರೀತಿ ಅನಾವಶ್ಯಕ ಖರ್ಚುಗಳು ಆಗ್ತಾ ಇರೋದಿಲ್ಲ. ಆದರೆ ಬರೋ ವರ್ಷ ಮೇ ತಿಂಗಳ ನಂತರ ನಿಮ್ಮ ರಾಶಿಯಿಂದ ಗುರು ಒಂಬತ್ತನೇ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಗುರು ತುಂಬಾ ಬಲಿಷ್ಠನಾಗ್ತಾ ಇದ್ದಾನೆ. ತುಲಾ ರಾಶಿಯವರಿಗೆ ಒಂದು ವರ್ಷದ ಕಾಲ ಗುರುಬಲ ಪ್ರಾರಂಭ ಆಗ್ತಾ ಇದೆ. ನೀವೇನೇ ಕೆಲಸಗಳನ್ನ ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ಖಂಡಿತ ಮಾಡಿ ತೋರಿಸ್ತೀರಾ. ಸಮಾಜದಲ್ಲಿ ಗೌರವ ಘನತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಕೆಲಸದ ವಿಚಾರದಲ್ಲೂ ಕೂಡ ಏಳಿಗೆಯನ್ನ ಕಾಣ್ತೀರಾ. ನೀವು ಮನೆ ತಗೋಬೇಕು ಅನ್ಕೊಂಡಿದ್ರು, ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದ್ರು, ಸೈಟನ್ನ ತಗೋಬೇಕು ಅನ್ಕೊಂಡಿದ್ರು, ಪ್ರಾಪರ್ಟಿಯನ್ನ ಖರೀದಿ ಮಾಡ್ಬೇಕು ಅನ್ಕೊಂಡಿದ್ರು, ಒಂದು ಹೊಸ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರು, ಸಮಾಜದಲ್ಲಿ ಒಂದು ಒಳ್ಳೆ ಹೆಸರನ್ನ ಮಾಡಬೇಕು ಅಂತ ಹೊರಟಿದ್ರು ಕೂಡ, ಮತ್ತೆ ಯಾರ್ಯಾರು ಈ ಸೋಷಿಯಲ್ ಸರ್ವಿಸ್ಗೆ ಸಂಬಂಧಪಟ್ಟಂತ ಕೆಲಸಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದೀರಾ, ಆ ಎಲ್ಲಾ ಕೆಲಸಗಳು ಕೂಡ ಆಗ್ತಕ್ಕಂಥ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮೇ ತಿಂಗಳ ನಂತರ ಒಂದು ವರ್ಷದಲ್ಲಿ ಖಂಡಿತ ಆಗಿ ಬರ್ತದೆ. ಗುರು ಇಲ್ಲಿ ಎರಡು ರೀತಿ ಬಲಿಷ್ಠನಾಗಿದ್ದಾನೆ. ಒಂದು, ಗೋಚಾರದಲ್ಲಿ ಒಂಬತ್ತನೇ ಮನೆ ಅಂದ್ರೆ ಭಾಗ್ಯಸ್ಥಾನಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ಒಂದು ರೀತಿ ತುಂಬಾ ಶುಭ ಫಲದಾಯಕನಾಗಿರ್ತಾನೆ. ಮತ್ತೆ ಗುರುವಿನ ಐದನೇ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತೆ, ಗೊತ್ತಾಯ್ತಲ್ಲ? ಸೊ ನೀವು ಯಾರನ್ನ ನಿಮ್ಮ ಮನೆ ಗುರುಗಳಂತ ನಂಬಿದ್ದೀರಾ ಅಥವಾ ನೀವು ನಿಮ್ಮ ಮನೆ ದೇವರ ಆರಾಧನೆನ ಮಾಡಿ ಅವರ ಅನುಗ್ರಹ ಪಡೆದಿದ್ದೇ ಆದಲ್ಲಿ ನೀವು ಏನೇನು ಕೆಲಸಗಳನ್ನ ಮಾಡ್ಬೇಕು ಅನ್ಕೊಂಡಿರ್ತೀರಾ ಆ ಎಲ್ಲಾ ಕೆಲಸವನ್ನು ಕೂಡ ಮಾಡಿ ಮುಗಿಸ್ತೀರಾ. ಮತ್ತೆ ಸಂಬಂಧಿಕರಲ್ಲಿ ಯಾರಾದ್ರೂ ನಿಮ್ಮ ವಿರುದ್ಧ ವೈರತ್ವವನ್ನ ಕಟ್ಕೊಂಡಿದ್ರೆ, ನಿಮ್ಮ ನಿಮ್ಮ ವಿರುದ್ಧ ಮನಸ್ತಾಪಗಳನ್ನ ಇಟ್ಕೊಂಡಿದ್ರೆ ಆ ಎಲ್ಲಾ ಮನಸ್ತಾಪಗಳು ಕೂಡ ದೂರ ಆಗಿ ಅವರು ಕೂಡ ಹಿತೈಷಿಗಳಾಗುವಂತ ಸಮಯ ಇದಾಗಿರುತ್ತೆ. ಯಾರು ನಿಮ್ಮನ್ನ ಕಡೆಗಣಿಸಿರ್ತಾರೆ ಅಥವಾ ಯಾರು ನಿಮ್ಮನ್ನ ಇಗ್ನೋರ್ ಮಾಡಿರ್ತಾರೆ ಅಥವಾ ಯಾವತ್ತು ನಿಮಗೆ ಅಷ್ಟು ಬೆಲೆ ಕೊಡದೇ ಇರತಕ್ಕಂಥ ಜನಗಳು ಕೂಡ ನಿಮ್ಮ ಸ್ನೇಹವನ್ನ, ನಿಮ್ಮ ಸಮೂಹವನ್ನ ಬಯಸ್ತಕ್ಕಂಥ ಸಮಯ ಇದಾಗಿರುತ್ತೆ. ಸೊ ಗುರು ನಿಮಗೆ ತುಂಬಾ ಪ್ರಬಲನಾಗಿದ್ದಾನೆ ಅಂತಾನೆ ಹೇಳ್ಬೋದು. ಆದರೆ ತುಲಾ ರಾಶಿಯವರಿಗೆ ಎಲ್ಲರಿಗೂ ಈ ಫಲ ಅನ್ವಯ ಆಗುತ್ತಾ ಅಂತ ಪ್ರಶ್ನೆ ಮಾಡೋದಾದ್ರೆ, ನಿಮ್ಮ ಜಾತಕದಲ್ಲಿನ ಗುರುವಿನ ಬಲಾಬಲದ ಮೇಲೆ ಗೋಚಾರದ ಗುರುವಿನ ಫಲಗಳು ನಿಂತಿರುತ್ತೆ. ಅಂದ್ರೆ ನಿಮ್ಮ ಜಾತಕದಲ್ಲೇನಾದರೂ ಗುರು ಬಲಿಷ್ಠನಾಗಿದ್ದು ಶುಭ ಸ್ಥಾನದಲ್ಲೋ, ಸ್ವಕ್ಷೇತ್ರದಲ್ಲೋ, ಮಿತ್ರ ಕ್ಷೇತ್ರದಲ್ಲೋ, ಉಚ್ಚ ಕ್ಷೇತ್ರದಲ್ಲೋ ಶುಭಗ್ರಹಗಳ ಸಂಬಂಧ ಹೊಂದಿ ಅದೇ ಗುರುವಿನ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ, ಗೋಚಾರದಲ್ಲೂ ಕೂಡ ನಿಮ್ಮ ರಾಶಿಗೆ ಗುರು ತುಂಬಾ ಪ್ರಬಲನಾಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಶುಭದಾಯಕವಾಗೇ ಇರುತ್ತದೆ. ಆದರೆ ನಿಮ್ಮ ಜಾತಕದಲ್ಲೇನಾದರೂ ಗುರು ದುಸ್ಥಾನದಲ್ಲಿದ್ದು, ದುಸ್ಥಾನಾಧಿಪತಿಯಾಗಿದ್ದು, ಪಾಪಸ್ಥಾನದಲ್ಲಿದ್ದು, ನೀಚ ಕ್ಷೇತ್ರದಲ್ಲಿದ್ದು, ಪಾಪಗ್ರಹಗಳ ನಡುವೆಯೇ ಸಿಲುಕಿ ಅವನ ದಶಾಭುಕ್ತಿ ನಡೀತಾ ಇದೆ ಅಂತ ಹೇಳಿದ್ರೆ ಗೋಚಾರದ ಗುರುವಿನ ಫಲಗಳು ಅಷ್ಟು ನಿಮಗೆ ಕೆಲಸವನ್ನ ಮಾಡೋದಿಲ್ಲ. ಕೈಗೆ ಬಂದಿದ್ದು ಬಾಯಿಗೆ ಬರೋಲ್ಲ ಅಂತಾರಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ಜಾತಕದ ಗುರುವಿನ ಬಲಾಢ್ಯತೆ ಎಷ್ಟಿದೆ ಅನ್ನೋದನ್ನ ನೀವು ಪರೀಕ್ಷೆ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಫಲಗಳನ್ನು ನಾವು ಗುರುವಿಂದ ನೋಡಬಹುದಾಗಿದೆ. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ಇನ್ನೊಂದು ಶುಭ ವಿಚಾರ ನಿಮಗೆ ಅಂತ ಹೇಳಿದ್ರೆ, ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮಾರ್ಚ್ ತಿಂಗಳ ಕೊನೆಯ ವಾರದಲ್ಲಿ ಶನಿ ನಿಮ್ಮ ರಾಶಿಯ ಐದನೇ ರಾಶಿಯಿಂದ ಆರನೇ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಐದನೇ ಮನೆ ಅಂತ ಹೇಳಿದ್ರೆ ಪಂಚಮ ಶನಿ ಕಾಟ ನಿಮಗೆ ಎರಡೂವರೆ ವರ್ಷದಿಂದ ಇತ್ತು. ಮಕ್ಕಳ ವಿಚಾರವಾಗಿ ಏನಾದರೂ ಒಂದು ಬೇಸರ ಆಗಿರ್ಬೋದು, ವೈಮನಸ್ಸಾಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ಅಥವಾ ಮಕ್ಕಳ ಆರೋಗ್ಯ ಸರಿ ಇಲ್ಲದೆ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಮಕ್ಕಳ ಎಜುಕೇಶನ್ ಡಲ್ ಆಗಿರುವಂಥದ್ದಾಗಿರ್ಬೋದು, ಅಥವಾ ಮಕ್ಕಳಿಗೆ ಕೆಲಸದ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಆಗ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಎಲ್ಲಾ ಫಲಗಳನ್ನ ನೋಡಿರ್ತೀರ. ಆ ಎಲ್ಲ ಅಶುಭ ಫಲಗಳು ಕೂಡ ಬರೋ ವರ್ಷ ಮಾರ್ಚ್ ತಿಂಗಳ ನಂತರ ನಿಮಗೆ ನಿವಾರಣೆ ಆಗ್ತಾ ಇದೆ. ಅಂದ್ರೆ ಪಂಚಮ ಶನಿ ಕಾಟ ಬಿಡುಗಡೆ ಆಗ್ತಾ ಇದೆ. ನಿಮ್ಮ ರಾಶಿಯಿಂದ ಆರನೇ ರಾಶಿಗೆ ಶನಿ ಬಂದ ಅಂತ ಹೇಳಿದ್ರೆ ತುಂಬಾ ಪ್ರಬಲನಾಗ್ತಾನೆ. ಆರನೇ ಪಾಪಸ್ಥಾನದಲ್ಲಿ ಪಾಪಗ್ರಹ ಬರ್ತಕ್ಕಂಥದ್ದು ತುಂಬಾ ಶುಭ ಫಲದಾಯಕವಾಗಿರ್ತದೆ. ಯಾವ ವಿಚಾರದಲ್ಲಿ? ಕೆಲಸದ ವಿಚಾರದಲ್ಲಿ. ಶನಿಯನ್ನ ಕರ್ಮಕಾರಕ ಅಂತ ಹೇಳ್ತೀವಿ. ಸೊ ನೀವು ಕೆಲಸದ ವಿಚಾರದಲ್ಲಿ ಒಂದು ಮಟ್ಟಿಗೆ ಏಳಿಗೆಯನ್ನ ಪಡಿತೀರ, ಅಂದ್ರೆ ಪ್ರಮೋಷನ್ ಆಗಿರ್ತಕ್ಕಂಥದ್ದು, ಅಥವಾ ಈಗ ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕಿಂತ ಇನ್ನೂ ಉನ್ನತವಾದಂಥ ಕೆಲಸ ಸಿಗುವಂಥದ್ದು, ಈ ರೀತಿ ಒಳ್ಳೆ ಫಲಗಳನ್ನ ಕೊಟ್ರೆ, ಆದರೆ ಅದನ್ನ ನೋಡಿ ಅಸೂಯೆ ಪಟ್ಕೊಳ್ಳುವಂಥ ಜನ ಜಾಸ್ತಿ ಆಗ್ತಾರೆ. ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿಯೇ ನಿಮ್ಮ ವಿರುದ್ಧ ಮಾತಾಡ್ತಕ್ಕಂಥವ್ರು, ಈ ರೀತಿ ಫಲಗಳನ್ನ ಶನಿಯಿಂದ ನೋಡಬೇಕಾಗ್ತದೆ. ಇದಿಷ್ಟನ್ನ ಬಿಟ್ರೆ ಸ್ವಲ್ಪ ಕೂದಲಿಗೆ ಸಂಬಂಧಪಟ್ಟಂತೆ ಮತ್ತೆ ವಾಯು ಸಂಬಂಧಿತ ಕಾಯಿಲೆಗಳು ಬರೋ ಸಾಧ್ಯತೆಗಳಿರುತ್ತೆ. ಇದನ್ನ ಬಿಟ್ರೆ ಬೇರೆ ಯಾವುದೇ ರೀತಿ ನಿಮಗೆ ಅಶುಭ ಫಲಗಳು ಬರೋದಿಲ್ಲ. ಶನಿನು ತುಂಬಾ ಬಲಿಷ್ಠನಾಗಿದ್ದ, ಆದರೆ ಸ್ವಲ್ಪ ನಿಮ್ಮ ಬೆನ್ನ ಹಿಂದೆ ಮಾತಾಡ್ತಕ್ಕಂಥ ಜನಗಳು ಜಾಸ್ತಿ ಆಗ್ತಾರೆ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ. ಗೊತ್ತಾಯ್ತಲ್ಲ? ಇದೊಂದು ವಿಚಾರವನ್ನ ಬಿಟ್ರೆ ಬರೀ ಕೆಲಸ ಅಂತಲ್ಲ, ನೀವು ಒಂದು ಸ್ಟೆಪ್ ಯಾವುದೇ ವಿಚಾರದಲ್ಲಿ ಏಳಿಗೆನ ಪಡೀತಾ ಇದ್ದೀರಾ ಅಂದ್ರೆ ಆ ಎಲ್ಲಾ ವಿಚಾರದಲ್ಲೂ ಕೂಡ ನಿಮ್ಮ ವಿರುದ್ಧ ಏನಾದ್ರೂ ಮಾತನ್ನ ಆಡ್ತಕ್ಕಂಥ ಜನಗಳು ಜಾಸ್ತಿ ಆಗ್ತಾರೆ. ಒಂದು ಕಡೆ ಶುಭ ಫಲವನ್ನ ಕೊಟ್ರೆ ಇನ್ನೊಂದು ಕಡೆ ಈ ರೀತಿ ಅಶುಭ ಫಲವನ್ನ ಕೊಡ್ತಾ ಇದ್ದಾನೆ ಶನಿ.
ಆದರೆ ಅದಕ್ಕೆ ಅಷ್ಟು ಮಹತ್ವವನ್ನ ಕೊಡದೇ ಇರತಕ್ಕಂಥದ್ದು ಒಳ್ಳೆಯದು. ಯಾಕೆಂದ್ರೆ ಆರನೇ ಮನೆಯಲ್ಲಿ ಶನಿ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಶತ್ರು ಸ್ಥಾನ ಅಂತ ಕೂಡ ಹೇಳ್ತೀವಿ. ನಿಮ್ಮ ಯೋಗ್ಯತೆಗೆ ಅಲ್ಲದವರು ಕೂಡ ನಿಮ್ಮ ಬಗ್ಗೆ ಮಾತಾಡ್ತಕ್ಕಂಥ ಪರಿಸ್ಥಿತಿ ಬರೋ ಸಾಧ್ಯತೆಗಳಿರುತ್ತೆ. ಕೆಲಸ ಮಾಡ್ತಾ ಇರುವಂಥ ಜಾಗದಲ್ಲಿ ನಿಮ್ಮ ಯೋಗ್ಯತೆಯನ್ನ ಹಾಳು ಮಾಡಬೇಕು, ಕೆಡಿಸ್ಬೇಕು, ಈ ರೀತಿ ಯೋಚನೆ ಮಾಡ್ತಕ್ಕಂಥ ಜನರು ಜಾಸ್ತಿ ಆಗ್ತಾರೆ. ಅದೊಂದು ವಿಚಾರವನ್ನ ಬಿಟ್ಟರೆ ಬೇರೆ ಯಾವುದೇ ರೀತಿ ನಿಮಗೆ ಶನಿ ಸಮಸ್ಯೆಯನ್ನ ಮಾಡೋದಿಲ್ಲ. ಸೂಕ್ತವಾದಂಥ ಪರಿಹಾರಗಳನ್ನ ಮಾಡ್ಕೋಬೇಕಾಗತ್ತೆ. ಶನಿನೂ ಅಷ್ಟೇ, ನಾನು ಇಷ್ಟೊತ್ತು ಏನೇನು ಅಶುಭ ಫಲಗಳನ್ನ ಹೇಳ್ದೆ ಮತ್ತು ಶುಭ ಫಲಗಳನ್ನ ಹೇಳ್ದೆ, ನಿಮ್ಮ ಜಾತಕದಲ್ಲಿನ ಶನಿಯ ಬಲಾಬಲದ ಮೇಲೆ ಗೋಚಾರದ ಶನಿಯ ಫಲಗಳು ನಿಂತಿರುತ್ತೆ. ಜಾತಕದಲ್ಲಿ ಬಲನಾಗಿದ್ರೆ ಗೋಚಾರದಲ್ಲಿ ಹೇಳಿದ ಅಶುಭ ಫಲಗಳು ಯಾವುದೂ ಬರೋದಿಲ್ಲ. ಅದೇ ಜಾತಕದಲ್ಲಿ ದುರ್ಬಲನಾಗಿದ್ದು ಗೋಚಾರದಲ್ಲಿ ಶುಭ ಫಲಗಳೇನು ಹೇಳಿದೆ ಅದು ಯಾವುದು ಅನ್ವಯ ಆಗೋದಿಲ್ಲ. ಗೊತ್ತಾಯ್ತಲ್ಲ? ಹಾಗಾಗಿ ಜಾತಕದ ಶನಿಯ ಬಲಾಬಲವನ್ನ ನೋಡ್ಕೋಬೇಕಾಗತ್ತೆ. ಇನ್ನ ಶನಿಯಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹುಗ್ರಹ. ನಿಮ್ಮ ರಾಶಿಗೆ ರಾಹು ಬಂದು ಐದನೇ ಮನೆಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ ಬರೋ ವರ್ಷ ಮೇ ತಿಂಗಳಲ್ಲಿ. ಈ ರಾಹುವಿನ ಐದನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಸ್ಟೂಡೆಂಟ್ಸ್ಗೆ ಹೇಳಿ ಮಾಡಿರ್ತಕ್ಕಂಥ ವರ್ಷ ಇದಾಗಿರುತ್ತೆ. ಒಂದೂವರೆ ವರ್ಷದ ಕಾಲ ರಾಹು ಐದನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ನೀವೆಷ್ಟು ಸೂಕ್ಷ್ಮವಾಗಿ ಒಂದು ವಿಚಾರವನ್ನ ಕಲೆ ಹಾಕ್ತೀರಾ, ಒಂದು ವಿಚಾರದ ಅಡಿಪಾಯವನ್ನು ತಿಳ್ಕೊಳ್ಳೋದಕ್ಕೆ ಎಷ್ಟು ರೀತಿ ದಾರಿ ಹುಡುಕ್ತೀರಾ, ಅದರ ಮೇಲೆ ರಾಹುವಿನ ಫಲಗಳು ನಿಂತಿರುತ್ತೆ. ನೀವೆಷ್ಟು ಚಾಣಕ್ಯತೆಯಿಂದ ಯೋಚನೆ ಮಾಡ್ತೀರಾ ಅಷ್ಟೇ ರಾಹು ಬಲಾಢ್ಯನಾಗ್ತಾ ಹೋಗ್ತಾನೆ. ಅದೇ ರೀತಿ ಯೋಚನೆನೂ ಕೂಡ ಮಾಡ್ತೀರಾ. ಎಜುಕೇಶನ್ ಯಾರ್ಯಾರು ಮಾಡ್ತೀರಾ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ರಾಹು ತುಂಬಾ ಚೆನ್ನಾಗಿದ್ದಾನೆ ಅಂತಾನೆ ಹೇಳ್ತೀನಿ. ಮತ್ತೆ ತುಲಾರಾಶಿಯವರಿಗೆ ನಿಮ್ಮ ಮಕ್ಕಳು ಸ್ವಲ್ಪ ಕೋಪ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಜಾಸ್ತಿ ಇರುತ್ತೆ. ಅಂದ್ರೆ ನೀವೇನಾದ್ರೂ ಹೇಳಿದ್ರೆ ಸಾಕು ಅದಕ್ಕೆ ವಾದ ಮಾಡ್ತಕ್ಕಂಥದ್ದು ಅಥವಾ ನಿಮಗೆ ಹೆದರ್ಸ್ತಕ್ಕಂಥದ್ದು, ಅಂದ್ರೆ ನಾನು ಮನೇಲಿ ಇರೋದಿಲ್ಲ, ನಾನು ಬೇರೆ ಕಡೆ ಹೋಗ್ತೀನಿ, ಈ ರೀತಿ ಮಾತುಗಳನ್ನ ಆಡ್ತಕ್ಕಂಥ ಸಂದರ್ಭಗಳು ಬರ್ತವೆ. ಹೆಚ್ಚು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ರಾಹುವಿನಿಂದ ಎಚ್ಚರ ಇರಬೇಕಾಗುತ್ತೆ. ಬಿಟ್ರೆ ತುಲಾರಾಶಿಯವರಿಗೆ ರಾಹುನೂ ಕೂಡ ತುಂಬಾ ಚೆನ್ನಾಗಿದ್ದಾನೆ. ಇನ್ನ ರಾಹು ಆದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ಕೇತು ಗ್ರಹ. ನಿಮ್ಮ ರಾಶಿಗೆ ಕೇತು ಬಂದು ಹತ್ ಹನ್ನೆರಡನೇ ಮನೆಯಿಂದ ಹನ್ನೊಂದನೇ ಮನೆಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಅಂದ್ರೆ ಲಾಭಸ್ಥಾನಕ್ಕೆ ಬರ್ತಾ ಇದ್ದಾನೆ ಕೇತು ಅಂತ ಹೇಳಿದ್ರೆ ತುಂಬಾ ಶುಭ ಫಲದಾಯಕನಾಗಿರ್ತಾನೆ. ಯಾವ ವಿಚಾರದಲ್ಲಿ? ನಷ್ಟದ್ರವ್ಯ ಪ್ರಾಪ್ತಿ. ಅಂದ್ರೆ ನೀವು ಯಾರಿಗಾದ್ರೂ ಹಣವನ್ನು ಕೊಟ್ಟು ಕಳ್ಕೊಂಡಿರ್ತೀರಾ, ಮೋಸ ಹೋಗಿರ್ತೀರಾ, ಅಥವಾ ಆ ಹಣ ವಾಪಸ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಆ ಎಲ್ಲ ನಷ್ಟವಾಗಿರ್ತಕ್ಕಂಥ ದ್ರವ್ಯ ಪ್ರಾಪ್ತಿಯಾಗುವಂಥ ಸಮಯ ಇದಾಗಿರುತ್ತೆ. ಅಂದ್ರೆ ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮೇ ತಿಂಗಳಿಂದ ಒಂದೂವರೆ ವರ್ಷದಲ್ಲಿ ನಿಮಗೆ ಏನು ಸಲ್ಲಬೇಕು, ನಿಮಗೇನು ದಕ್ಕಬೇಕು, ಅದು ನೂರಕ್ಕೆ ನೂರರಷ್ಟು ಬಂದೇ ಬರುತ್ತೆ. ಮತ್ತೆ ನಿಮ್ಮ ತಂದೆಯವರ ಮನೆ ಕಡೆಯಿಂದ ನಿಮಗೇನಾರೋ ಬರ್ತಕ್ಕಂಥ ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಈ ಎಲ್ಲಾ ವಿಚಾರದಲ್ಲೂ ಕೂಡ ಅತ್ಯಂತ ಶುಭ ಫಲವನ್ನೇ ನೋಡ್ತೀರಾ. ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಬಿಟ್ರೆ ಒಳ್ಳೇದಾಗುತ್ತೆ. ಕೇತು ಇರೋದ್ರಿಂದ ಸ್ವಲ್ಪ ಲೇಟ್ ಆಗೋ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ನಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನ ಬಿಡಬೇಕಾಗತ್ತೆ ಹಣದ ವಿಚಾರದಲ್ಲಿ. ಇದು ಒಂದನ್ನ ನೀವು ಫಾಲೋ ಮಾಡಿದ್ದೇ ಆದಲ್ಲಿ ಎಲ್ಲಾ ಗ್ರಹಗಳು ನಿಮಗೆ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿದೆ ಬರೋ ವರ್ಷ.
ಆದರೆ ಜಾತಕದ ಶನಿ ಆಗಿರಬಹುದು, ಗುರು ಆಗಿರ್ಬೋದು, ರಾಹು ಆಗಿರ್ಬೋದು, ಕೇತು ಆಗಿರ್ಬೋದು, ನಿಮ್ಮ ಜಾತಕದಲ್ಲಿ ಎಷ್ಟು ಬಲಿಷ್ಠರಾಗಿದ್ದಾರೆ ಅದರ ಮೇಲೆಯೇ ಗೋಚಾರದ ಫಲಗಳು ನಿಂತಿರುತ್ತೆ, ಗೊತ್ತಾಯ್ತಲ್ಲ? ಸೊ ಇದಿಷ್ಟೋ ಫಲಗಳನ್ನು ನಾವು ಬರೋ ವರ್ಷ ತುಲಾರಾಶಿಯವರಿಗೆ ನೋಡಬಹುದಾಗಿದೆ. ಇನ್ನು ಪರಿಹಾರಗಳನ್ನು ನೋಡೋದಾದ್ರೆ ನಿಮ್ಮ ರಾಶಿಯ ಅಧಿಪತಿ ಬಂದು ಶುಕ್ರ, ಶುಕ್ರನಿಗೆ ಮಿತ್ರನಾಗ್ತಕ್ಕಂಥದ್ದು ಇಲ್ಲಿ ಶನಿ. ಸೊ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಇರೋದ್ರಿಂದ ಆದಷ್ಟು ಶನಿಗೆ ಸಂಬಂಧಪಟ್ಟಂಥ ಸ್ಟೋನನ್ನು ನೀವು ಹಾಕೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೆ ಆದಲ್ಲಿ ಖಂಡಿತ ಎರಡು ತಿಂಗಳಲ್ಲೇ ನಿಮಗೆ ಶುಭ ಫಲಗಳು ಬರ್ತವೆ ಅಂತ ಹೇಳ್ತಾ ಇದಿಷ್ಟಾಗಿತ್ತು ತುಲಾ ರಾಶಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ವರ್ಷ ಭವಿಷ್ಯ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.